ಹಾಯ್, ಹಲೋ, ನಮಸ್ಕಾರ. Welcome back to my YouTube channel and another video. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂದರೆ, ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ನ ಎಲ್ಲರೂ ಚೆನ್ನಾಗಿ ಆಡಿದ್ರು. ಶಿಶಿರ್ ಅವರು ಕ್ಯಾಪ್ಟನ್ ಆಗಬಹುದಿತ್ತು, bad luck. But Gold Suresh ಅವರು ಆದರು. ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಸೀಸನ್ 11ರ ಕಳಪೆ ಉತ್ತಮ ಕ್ಯಾಪ್ಟನ್ ಆಗಿರೋ ಏಕೈಕ ವ್ಯಕ್ತಿ ಅಂತಲೇ ಹೇಳ್ಬೋದು. ಹಾಗೆ ರಜತ್ ಆ ಮ್ಯಾಟ್ನ ಅಲ್ಲಿಗೆ ಬಿಟ್ಟಿದ್ರು. ಈ ಧನರಾಜ್ ಅವರು ಬೇಕಂತಲೇ ತಂದರು ಅಂತಲೇ ಹೇಳ್ಬೋದು. ಧನರಾಜ್ ಬೇಕಂತ ರಜತ್ ಮೇಲೆ ಕಾಲು ಕೆರ್ಕೊಂಡು ಹೋಗ್ತಾ ಇದ್ದಾರೆ. ರಜತ್ 50 ದಿನ ಮುಗ್ಸಾದ್ಮೇಲೆ ಬಂದು ಸ್ಕ್ರೀನ್ ಫೇಸ್ ಜಾಸ್ತಿ ತಗೊಳ್ತಿದ್ದಾರೆ ಅನ್ನೋದು ಧನರಾಜ್ ಅವರಿಗೆ ಸಹಿಸೋಕ್ಕಾಗ್ತಿಲ್ಲ ಅಂತ ನನ್ನ ಅನಿಸಿಕೆ. ಬೇಕಂತಲೇ ರಜತ್ ಅವರಿಗೆ ಪ್ರೊವೋಕ್ ಮಾಡಿದ್ರು. ಮುಟ್ಟಿ ನೋಡೋಣ, ಹೊಡಿರಿ ನೋಡೋಣ ಅಂತ ಅನ್ನೋದು ತಪ್ಪು. ಧನರಾಜ್ ಅವ್ರದ್ದು ಒಬ್ರದ್ದೇ ತಪ್ಪು ಅಂತ ನಾನು ಹೇಳ್ತಿಲ್ಲ, ರಜತ್ ಅವ್ರದ್ದು ಕೂಡ ತಪ್ಪಿದೆ. ತಾನು ಬಿಗ್ ಬಾಸ್ಗೆ ಯಾಕೆ ಹೋಗಿದ್ದೀನಿ ಅಂಬೋದನ್ನೇ ಮರ್ತಿದ್ದಾರೆ ಅನ್ಸುತ್ತೆ ರಜತ್ ಅವರು. ಮಾತೆತ್ತಿದ್ರೆ ಧನರಾಜಿಗೆ ಹೊಡೆಯೋಕ್ಕೆ ಹೋಗಿದ್ದು ದೊಡ್ಡ ತಪ್ಪು. ಮತ್ತು ರಜತ್ ಅವ್ರದ್ದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ತುಂಬ ದುರಂಕಾರದಿಂದ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ವೀಕೆಂಡ್ನಲ್ಲಿ kicchasuddep ಸರ್ ಇವ್ರನ್ನ ಕ್ಲಾಸ್ ತೊಗೊಂಡೇ ತೊಗೊಳ್ತಾರೆ 100%. ಅವರು WWಗೆ ಹೋಗಿದ್ದೀನಿ ಅಂದ್ಕೊಂಡಿದ್ದಾರೆ ಅನಿಸುತ್ತೆ. ಮಾತೆತ್ತಿದ್ರೆ ಕೈ ಎತ್ತಾರೆ. ಇದರಲ್ಲಿ ಇಬ್ರದ್ದು ತಪ್ಪಿದೆ ಅಂತಲೇ ಹೇಳ್ಬೋದು. trivikram ಕಳಪೆ ಕೊಟ್ಟ ರೀಸನ್ ಸರಿ ಇರಲಿಲ್ಲ. ಗೋಲ್ಡ್ ಸುರೇಶ್ ಅವ್ರದ್ದು ಅವರು ಭವ್ಯ ಜೊತೆ ಇರ್ತೀರಾ ಆ ಥರ ಹೇಳಿ ಕಳಪೆ ಕೊಟ್ಟಿದ್ದು, ಗುಡ್ ಮಾರ್ನಿಂಗ್ ಆ ಥರ ಅದು ರೀಸನೇ ಅಂತ ಅನಿಸ್ಲಿಲ್ಲ. ಹಾಗೆ ಶಿಶಿರ್ ಅವರು ಗೇಮಲ್ಲಿ ಲೋ ಇದ್ದಾರೆ ಅಂತ ಕೊಟ್ಟಿದ್ದು, ಮತ್ತು ಉಸ್ತುವಾರಿ ಚೆನ್ನಾಗಿ ಮಾಡಲಿಲ್ಲ ಅಂತ ಐಶ್ವರ್ಯ ಅವರು ಕೊಟ್ಟರು. ಅವ್ರು ಕೊಟ್ಟ ರೀಸನ್ ಅವರಿಗೆ ಸೂಕ್ತ ಆಗಿತ್ತು ಅಷ್ಟೇ. ಪಾಪ ಅವರಿಗೆ ಕಳಪೆ ಕೊಡುವಷ್ಟು ಏನು ಕೆಟ್ಟದಾಗಿ ಈ ವಾರ ಪರ್ಫಾರ್ಮೆನ್ಸ್ ಮಾಡಿಲ್ಲ trivikram ಅವರು. ನಿಜವಾದ ಕಳಪೆ ಅಂದರೆ ಇವರು ಗೌತಮಿ ಅವ್ರಿಗೆ ಕೊಡಬೇಕು. ಅವರು ಕ್ಯಾಪ್ಟನ್, ಒಂದು ಟೀಮ್ನ ಕ್ಯಾಪ್ಟನ್ ಆಗಿ ಅವರು ಎಲ್ಲ ಟಾಸ್ಕ್ನಲ್ಲೂ ಸೋತಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಕೆಟ್ಟದಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಒಬ್ಬರು ಲೀಡ್ರಾಗಿ. ಯಾವುದೋ ಒಂದು ಟಾಸ್ಕ್ ಆಡುವಾಗ ತುಂಬಾ ಟೈಮ್ ತಗೊಂಡ್ರು ಅಂತಲೇ ಹೇಳ್ಬೋದು. ಹಾಗೆ mokshitha ಪೈ ಈ ವಾರ ಅಷ್ಟಕ್ಕೊಂದು ಏನು ಚೆನ್ನಾಗಿ ಆಡಿಲ್ಲ, ಯಾವುದೇ ಗೇಮ್ ಆಗಲಿ. ಒಂದು ಫಸ್ಟ್ನೇ ಗೇಮ್ ಆಟ ಆಡಿದ್ದಷ್ಟೇ. ಆಮೇಲೆ ಉತ್ತಮ ಬಂದು ಎಲ್ಲರೂ ಗೋಲ್ಡ್ ಸುರೇಶ್ ಅವ್ರಿಗೆ ಕೊಟ್ಟಿದ್ದು, ಬಟ್ ಉತ್ತಮ ಬಂದು ಹನುಮಂತ ಅವ್ರಿಗೆ ಕೊಟ್ಟಿದ್ರೆ ಸೂಟ್ ಆಗ್ತಿತ್ತು ಅನಿಸುತ್ತೆ. ಈ ವಾರ ಒಂದು ಟೀಮ್ನ ಲೀಡರ್ ಆಗಿ ತುಂಬ ಚೆನ್ನಾಗಿ ಆಟ ಆಡಿದರೆ ಎಲ್ಲರನ್ನೂ ಕ್ಯಾಪ್ಟನ್ಸಿ ಟಾಸ್ಕಿಗೆ ಸೆಲೆಕ್ಟ್ ಮಾಡಿದ್ರು. ಸೊ ಇವ್ರಿಗೆ ಉತ್ತಮ ಕೊಟ್ಟಿದ್ರೆ ಸೂಟ್ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ಗೋಲ್ಡ್ ಸುರೇಶ್ ಅವರು ನೋಟಿಸ್ ಓದುವಾಗ ನಡುವೆ ಹನುಮಂತಪ್ಪನ ಹೆಸರು ಚೈತ್ರ ಅವರು ಹೇಳಿದಾಗ ಹನುಮಂತಪ್ಪ ಅವರು ನನ್ನ ಹೆಸರು ಯಾಕೆ ಹೇಳ್ದೆ ಬೇ ಅಂತ ನಿನಗೆ ಕಳಪೆ ಕೊಡ್ತೀನಿ ತಡಿ ಅಂತ ಹೇಳಿ ಕೊಟ್ಟಾಗ ಚೈತ್ರಕ್ಕ ಇನ್ನೊಂದ್ಸತಿ ಅವರು ಹೆಸರೇ ತಗೊಳೋದಿಲ್ಲ ಅನಿಸುತ್ತೆ. ಸೊ ಯಾಕಾರ ಹೇಳಿದ್ದೇನೋ ನನಗೆ ಕಳಪೆ ಕೊಟ್ಟರು ಆ ಥರ ಮುಖ ಆಯಿತು. mokshitha ಅವರು ಕ್ಯಾಪ್ಟನ್ ಗೋಲ್ಡ್ ಸುರೇಶ್ ಅವರಿಗೆ ಬಗೀಟ್ ಹಿಡಿತಿದ್ದಾರೆ ಅಂತ ನನ್ನ ಅನಿಸಿಕೆ. ಕ್ಯಾಪ್ಟನ್ ಹೇಳಿದ ಕೆಲಸ ಮಾಡಬೇಕು, ಬಟ್ ಇವರು bhavyagowda ಅವರು ನಾನು ಮಾಡಲ್ಲ ಅಂತ ಏನು ಹೇಳಲಿಲ್ಲ, ನಾನು ಆಮೇಲೆ ಮಾಡ್ತೀನಿ, ಊಟ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರು.
ನಮ್ಮ ಮನೆಯಲ್ಲೇ ಹೇಳಿದ ಕೆಲಸ ಮಾಡಲ್ಲ ಅಂತ ಹೇಳಿದ್ದು ಸರಿ ಅನಿಸ್ಲಿಲ್ಲ ಇವರು bhavyagowda ಅವರು. ಬಟ್ ಕ್ಲೀನಿಂಗ್ ವಿಷಯದಲ್ಲಿ ಬಂದಾಗ trivikram ಅವರು ಹೇಳಿದರು, ಅಲ್ಲಿ ಯಾರೋ ಹೇಳಿಕೊಡ್ತಿದ್ದಾರೆ ಹೋಗಿ ಕ್ಲೀನ್ ಮಾಡಿ ಅಂತ. ಕ್ಲೀನ್ ಮಾಡಿದರು ಪಾಪ, ಹೋಗಿ ಎಲ್ಲ ಕ್ಲೀನ್ ಮಾಡಿ ಬಂದರು. ಆದರೂ mokshitha ಅವರು ಅಲ್ಲಿ ಜೇಡ ಕಟ್ಟಿದೆ, ತುಂಬ ಗಲೀಜಿತ್ತು ಅಂತ ಹೇಳಿದ ತಕ್ಷಣವೇ ಗೋಲ್ಡ್ ಸುರೇಶ್ ಅವರು ಬಂದು ಇನ್ನೂ ಕ್ಲೀನ್ ಆಗಿಲ್ಲ, ಅಲ್ಲೆಲ್ಲ ಜೇಡ ಕಟ್ಟಿದೆ, ಇನ್ನೂ ಕ್ಲೀನ್ ಮಾಡಿ ಅಂತ ಹೇಳಿದ್ದು ಅದೆಲ್ಲ ಸರಿ ಸರಿ ಇರಲಿಲ್ಲ, ಅದು ನನ್ನ ಅನಿಸಿಕೆ. mokshitha ಪೈ ಅವರು ಗೋಲ್ಡ್ ಸುರೇಶ್ ಅವರಿಗೆ ಬಗೀಟ್ ಹಿಡಿತಿದ್ದಾರೆ. ಮತ್ತು ಅವರು ಹೇಳಿ ಹೋದ ತಕ್ಷಣವೇ ಬಂದು ಅಲ್ಲೆಲ್ಲ ಇನ್ನೂ ಕ್ಲೀನ್ ಚೆನ್ನಾಗಿ ಮಾಡಿಲ್ಲ, ನೀವು ಕ್ಲೀನ್ ಮಾಡಿ ಅಂತ ಇನ್ನೊಂದ್ಸತಿ ಬಂದು bhavyagowda ಅವರಿಗೆ ಹೇಳಿದರು. ಬಟ್ bhavyagowda ಕೆಲವೊಂದು ಸತಿ ಮಾತಾಡೋದು ಅದು ತುಂಬ ಅಹಮಿಂದನೇ ಮಾತಾಡ್ತಾರೆ ಅಂತ ಅನಿಸುತ್ತೆ. ಬಟ್ ನಿನ್ನೆ ಮಾತ್ರ ಅವರು ಆ ಥರ ಏನೂ ಮಾಡಲಿಲ್ಲ, ಹೇಳಿದ ತಕ್ಷಣ ಎಲ್ಲ ಕ್ಲೀನ್ ಮಾಡಿದರು. ಬಟ್ mokshitha ಪೈ ಅವರು ಗೋಲ್ಡ್ ಸುರೇಶ್ ಅವರಿಗೆ ಹೇಳಿದ ತಕ್ಷಣ ಅವರು ಕ್ಲೀನ್ ಮಾಡಿದರು. ಬಂದು ಇನ್ನೊಂದ್ಸತಿ ಹೇಳಿದರು, ನೀವು ಇನ್ನೂ ಕ್ಲೀನಾಗಿ ಮಾಡಿಲ್ಲ, ಇನ್ನೊಂದ್ಸತಿ ಮಾಡಿ, ಜೇಡ ಇದೆ ಅದಿದೆ ಅಂತ ಎಲ್ಲ ಹೇಳಿದರು. ಮತ್ತು ಈ ವಾರ ಹೇಳಿದರು. ಹಾಗೆ ಚಿಕ್ಕ ಕಳಪೆ ದೊಡ್ಡ ಕಳಪೆ, trivikram ಅವರು ನಾನು ವೆಜಿಟೇಬಲ್ ಕಟ್ ಮಾಡ್ತೀನಿ, ಕ್ಯಾಪ್ಟನ್ ಬಂದು ಡ್ಯಾನ್ಸ್ ಮಾಡಲಿ ಅಂತ ಹೇಳಿದ್ದು. ಮತ್ತು ಚೈತ್ರ ಕುಂದಾಪುರ ನಾನು ಮಕ್ಕೊಳ್ತೀನಿ, ಎಲ್ಲ ರೂಲ್ಸ್ನ ಬ್ರೇಕ್ ಮಾಡ್ತೀನಿ ಅಂತ ಗೋಲ್ಡ್ ಸುರೇಶ್ ಅವರಿಗೆ ಕ್ವಾಟ್ಲೆ ಕೊಟ್ಟಿದ್ದು. ಆ ಪೋರ್ಷನ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ವಾರ 12 ಸ್ಪರ್ಧಿಗಳ ಪೈಕಿ 8 ಜನ ಸ್ಪರ್ಧಿಗಳು.